कब्बलिक समाज बृहत् मेरव एसटी पटे सेर्पड़ सेरी विविध बेड़े के आग्रह

ನೇತಾಜಿ ಸರ್ಕಲ್ನಲ್ಲಿ ಕಂಡುಬಂದ ಪ್ರತಿಭಟನಾಕಾರರ ಅಬ್ಬರ ಡಿಗ್ರಿ ಕಾಲೇಜು ಬಳಿ ಜಮಾಯಿಸಿದ ಕೋಲಿ ಸಮಾಜದ ಸಾವಿರಾರು ಜನರು ಹಿರಿಯ ನೇತೃತ್ವದಲ್ಲಿ ದೊಡ್ಡ ಮಟ್ಟದ ಪಾದಯಾತ್ರೆ ರಸ್ತೆಯುದ್ದಕ್ಕೂ ಅಂಬಿಕರ ಚೌಡಯ್ಯ ಹೆಸರಿನ ಜೈಘೋಷ ಇದು ಕೋಲಿ ಕಬ್ಬಲಿಗ ಸಮುದಾಯದ ಪ್ರತಿಭಟನೆಯ ಜಲಕ್ ಕೋಲಿ ಕಬ್ಬಲಿಗ ಕಬ್ಬೇರ ಬೆಸ್ತ ಅಂಬಿಗ ಸಮಾಜ ಸೇರಿದಂತೆಯೇ ಇನ್ನುಳಿದ ಉಪಜಾತಿಗಳನ್ನ ಎಷ್ಟಿಗೆ ಸೇರಿಸಬೇಕೆಂಬ ಬೇಡಿಕೆ ಕೇಳಿಬಂದಿದೆ ಏಳು ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಯಾದಗಿರಿ ಜಿಲ್ಲಾ ಕೋಲಿ ಕಬ್ಬಲಿಗ ಸಮುದಾಯದಿಂದ ಬೃಹತ್ ಪ್ರತಿಭಟನೆ ನೀಡಿತ್ತು ಕರ್ನಾಟಕದಲ್ಲಿ ఇవత్తు ఎస్టి సర్టిఫికేట్ ఏనూ కొన్ని సమాజకు పొడలే హోదా కర్ణాటక ఎక్కు ము బీత అదే రాత్రి మారి రాత్రి

ಯಾಕಂದ್ರೆ ನಿರಾಶೆ ಆಗ್ಯಾರ ಹತಾಶೆ ಆಗ್ಯಾರ ಇವತ್ತು ನಾವು ಸರ್ಟಿಫಿಕೇಟ್ ತೋಲ ನಿರಾಶೆ ಆಗ್ಯಾರ ಹತಾಶೆ ಆಗ್ಯಾರ ಸೆಟ್ ಪಾವ ಬಂದ ನೋಡಿ ಆದ್ರೆ ಸೆಟ್ ಬಂದವ್ರು ಮಾತ್ರ ನಿಮ್ಮ ಮಾಡಿ ಮುಗಿಸೋ ಕೆಲಸ ನಾವು ಅಂತ ಮಾತನಾ ಹೇಳುತ್ತ ಇವತ್ತು ಕೋಲಿ ಸಮಾಜಕ್ಕೆ ಕೆಣಕಿದ್ರೆ ಇವತ್ತು ರಾಜಕೀಯದಾಗ್ರು ನೀವು ಎಮ್ ಎಲ್ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ನೀವು ಪೊಲೀಸ್ ಸಮಾಜಕ್ಕೆ ಯಾರು ಕಡಿತಿದ್ದಾರೆ ಅವರನ್ನು ಅರೆಸ್ಟ್ ಮಾಡಿ ನಾವ್ ಪೊಲೀಸ್ ಸಮಾಜ್ ಹೆಚ್ಚಿ ಮಾಡ್ಬೇಕಂತಂದು ಇಪ್ಪತ್ತೈದು ಲಕ್ಷ ಜನ ಸೇರಿಸಿ ಅಲ್ಲಿ ಸಮಾಜ ಮಾಡಿ ಅದು ಸಮೀಸ್ ಮಾಡಿ ಚಾಪಿಡಿ ಕರೆ ಎಚ್ಚಿ ಮಾಡ್ಬೇಕಂತ ಚಾಪಿಣ್ಣಿಗೆ ಹೋಗಿದೆ ಡೆಲ್ಲಿ ಕೂಡ ಬಂದಿದೆ ಈಗಿಂದ ಈಗ ನಾ ಇವತ್ತಿನ ದಿವಸ ಇದು ಒಂದು ಎರಡನೇದಾಗಿ ಪೊಲೀಸರಲ್ಲಿ ಕೆಟ್ಟಗಾರು ತರ್ಬೇಕಂತೇಳಿ ವೀರಪ್ಪ ಹೇಳಿ ಅತ್ಯಾಜಿ ವೀರಪ್ಪ ಹೇಳಿದ್ರು ಹಾಗೂ ಚಿಂತನ್ಗ ಮಕ್ಕಳಿಂದ ಕೊರಗದೆ ತಾಯಿ ತಂದಿಗೆ ಸಮಾಜವೇ ಸೋದ್ರು ಸಮಾಜವೇ ಬಂದು ಸಮಾಜ ನಾನ್ ಹೊತ್ತು ಬಂದಿದ್ದು ನಾವಿರೋದು ಗಂಧಿ ಮಕ್ಕಳೆಲ್ಲ ಇವತ್ತಿನ ದಿವಸ ಸಮಾಸಿಮ ಸಮಾಜ ಸಲ ಇವತ್ತಿನ ದಿವಸ ನಾ ಇವತ್ತು ಇವತ್ತು ಹೇಳ್ಬೇಕ ನೀವೆಲ್ಲ ಇಷ್ಟು ದೊಡ್ಡ ಪ್ರಮಾಣದ ಐದಾರು ಲಕ್ಷ ಜನ ಇದ್ರಿ ಒಟ್ಟಿಗೆ ಸೇರಿ ನಿಮ್ಮ ಸ್ವಾಭಿಮಾನ ನಿಮ್ಮ ಉತ್ಸ ನಿಮ್ಮ ಜೋಡ್ಸು ನೋಡಿ ತಮ್ಮ ಎಲ್ಲರ ತಮ್ಮ ಸಮಾಸ ಕುಲ ತಮ್ಮ ಪಾದಕ್ಕೆ ನಮಸ್ಕಾರ ಇವತ್ತಿನ ದಿವಸ ಮಲ್ಲಿಕಾರ್ಜುನ ಖರ್ಗೆ ಅವರಲ್ಲಿ ಶ್ರೀ ಪ್ರಿಯಾಂಕಾ ಖರ್ಗೆ ಅವರಲ್ಲಿ ಮುಖ್ಯಮಂತ್ರಿ ಅಲ್ಲಿ ಕೆ ಶಿವರಲ್ಲಿ ಎಲ್ಲರೂ ಎಲ್ಲಿಂದ ಫೈಲ್ ವಾಪಸ್ ಬಂದಿದೆ ಇವ್ರ ಜೊತೆ ಡಿಸ್ಕಸ್ ಮಾಡಿ ಡಿ ಕೆ ಶಿವಕೋರು ಖರ್ಗೆಯವರು ಮಲ್ಲಿಕಾರ್ಜುನ್ ಖರ್ಗೆಯವರು ಇತರ ಜೊತೆ ಡಿಸ್ಕಸ್ ಮಾಡಿ ಪುನಃ ಡೆಲ್ಲಿಗೆ ಹೋಗಿ ಎಸ್ಟಿ ಟಿ ಮಾಡೋ ಸಲುವಾಗಿ ಇದು ನಮ್ಮ ಎದುರು ಚಾಲು ಆಗಿದೆ ಇದು ಎಸ್ಟಿ ಟಿ ಮಾಡೋದ್ರ ಬಾಬು ತಿದ್ದು ಕೊಡಿ ಹಾಕಿದೆ ನಾನು ನಾನು ಹುಟ್ಟು ಬಂದಿದ್ದು ಸಮಯ ಸಲುವಾಗಿ ತಾಯಿಯಾಗಿ ಹುಟ್ಟು ಕೊನೆ ಹಾಕಿದೆ ನಾನು ಎಸ್ ಟಿ ಮಾಡೋದು ನಾನು ಬಿಡೋದು ಕಲಬುರಗಿ ಯಾದಗಿರಿ ಬೀದರ್ ಮತ್ತು ರಾಯಚೂರು ಜಿಲ್ಲೆಗಳಿಂದ ನೂರಾರು ವಾಹನಗಳಲ್ಲಿ ಕೋಲಿ ಸಮಾಜದ ಸಾವಿರಾರು ಪ್ರತಿಭಟನಾಕಾರರು ಆಗಮಿಸಿದ್ರು ನೇತಾಜಿ ಸರ್ಕಲ್ ಬಳಿ ಸುತ್ತುವರೆದು ತಕ್ಷಣ ಬೇಡಿಕೆ ಈಡೇರಿಸಬೇಕಂತ ಆಗ್ರಹಿಸಿದ್ರು ನಿರಂತರ ಘೋಷಣೆಗಳನ್ನ ಕೂಗಿದ್ರು ಈ ಒಂದು ವಿದೇಶ ಹೋರಾಟದ ಉದ್ದೇಶ ಏನಪ್ಪ ಅಂತಂದರೆ ಆರು ತಾಲೂಕು ಸೇರಿ ಯಾದಗಿರಿ ಜಿಲ್ಲೆಯಾದ್ಯಂತ ಬಹುತೇಕ ಪ್ರತಿಭಟನೆ ಕೈಗೊಂಡಿದ್ದೀವಿ ಸಾಕಷ್ಟು ಜನ ಬಂದು ಇವತ್ತು ಈ ಒಂದು ಹೋರಾಟಕ್ಕೂ ಭಾಗಿಯಾಗಿದ್ದಕ್ಕಾಗಿ ಸಮಾಜದ ಬಾಂಧವರಲ್ಲಿ ಮತ್ತು ಎಲ್ಲ ರಾಜ್ಯ ನಾಯಕರಾಗಿರ್ಬೋದು ಮತ್ತು ಜಿಲ್ಲಾ ನಾಯಕರಾಗಿರ್ಬೋದು ಮತ್ತು ತಾಲೂಕು ಮಟ್ಟದವರಾಗಿರ್ಬೋದು ಹೋಳಿ ಮಟ್ಟದಾಗಿರ್ಬೋದು ಎಲ್ರಿಗೂ ಮತ್ತು ಅವರಿಗೆ ಉತ್ಪೂರ್ಕವಾಗಿ ಅಭಿನಂದನೆಗಳು ಸಲ್ಲಿಸುವಂತೆ ಕೆಲಸ ಮಾಡ್ತೀವಿ ಯಾಕಂತಪ್ಪ ಅಂದ್ರೆ ಅನ್ಯಾಯ ಏನಪ್ಪಾ ಅಂತಂದರೆ ನಮಗೆ ಹಲವಾರು ಅಂತಕ್ಕಂಥ ಎಸ್ ಟಿ ಸರ್ಟಿಫಿಕೇಟ್ ಆಲ್ರೆಡಿ ಎರಡು ಸಾವಿರದ ಇಪ್ಪತ್ತೊಂದು ಸಾಲಿನಲ್ಲಿ ಬಿಡುಗಡೆ ಸರ್ಕಾರ ಆದೇಶ ಮಾಡಿದೆ ನೈಜ ತಳವರು ಯಾರ ಅವ್ರಿಗೆ ಸಿಗ್ಬೇಕನ್ನತಕ್ಕಂಥದ್ದು ಒಂದು ಉದ್ದೇಶದ ಹೋರಾಟ ಮತ್ತು ನಮ್ಮ ಕೋಲಿ ಕಂಬಲಿಗ ಬೋಲಿ ಬೋಲಿಗಸ್ತ್ರ ಆದಷ್ಟು ಬೇಗನೆ ಆ ಎಸ್ ಟಿ ಸರ್ಟಿಫಿಕೇಟ್ಗೆ ಸೇರ್ಬೇಕಂತ ಉದ್ದೇಶದ ಪೂರ್ವಕ್ಕಾಗಿ ಒಂದು ಹೋರಾಟ ಆಲ್ರೆಡಿ ಹಿಂದೆ ಅದು ಆದೇಶ ಇದೆ ಆದರೆ ನಾವು ಅಷ್ಟು ಡಿವೈಡ್ ಆಗಿದ್ವಿ ಅದು ಮುಟ್ಟಿ ಬಿಟ್ಟಿದ್ವಿ ನಾವು ನಮಗೆ ಕೊಡ್ತೇ ಅಲ್ಲ ಎಲ್ಲ ಕಡೆಗೆ ಎಲ್ಲ ಕಡೆ ಇದು ರಾಜಸ್ಥಾನ ಆಗಿರ್ಬೋದು ಆ ಕಡೆ ಉತ್ತರ ಪ್ರದೇಶ ಎಲ್ಲರು ಇದೀವಿ ಒಂದು ರಾಜ್ಯದಾಗ ಎಷ್ಟಾಗ ಇದೀವಿ ನಾವು ಇಲ್ಲ ಅಂತನಾಗೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ ಅಂದಾಗ ಎಲ್ಲರೂ ದೋರ್ತಾವೆ ಎಲ್ಲರಿಗೂ ಹಿಂದುಳಿದ ವರ್ಗದವರಿಗೆ ಎಲ್ಲರಿಗೂ ನ್ಯಾಯ ಸಿಗಬೇಕು ಇನ್ನು ಭಾಳಷ್ಟು ಹಿಂದುಳಿದ ಅದಾವ ಅವ್ರಿಗೂ ಕೂಡ ಎಷ್ಟೇ ಸೇರ್ತಕ್ಕಂಥ ಕೆಲಸ ಆಗಬೇಕು ಸರ್ಕಾರ ಕಣಕರು ನೋಡಬೇಕು ಈ ಹೋರಾಟ ಇಲ್ಲಿಗೆ ಕೈ ಬಿಡಬೇಕಾದ್ರೆ ಅವ್ರು ಏನು ಮೂರು ಜನದನೆಲ್ಲ ಎಫ್ ಐಆರ್ ಆಗಿದೆ ಆ ಮೂರು ಜನರನ್ನ ಬಂಧಿಸಿ ಅವ್ರನ್ನ ಗಡಿಪಾರು ಮಾಡೋಂಥ ನಮ್ಮ ಜಿಲ್ಲೆಯಿಂದ ಗಡಿಪಾರು ಮಾಡುವಂಥ ಕೆಲಸ ಮಾಡಬೇಕು ಆಮೇಲೆ ಏನದ ಹಳವಾರ ಎಸ್ ಟಿ ಸರ್ಟಿಫಿಕೇಟ್ ಏನದವಲ್ಲ ಅವನ್ನ ಸರಳವಾಗಿ ಸರ್ಕಾರ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಏನು ಆದೇಶ ಮಾಡಿದೆ ಆ ಆದೇಶದ ಪ್ರಕಾರ ಅವರಿಗೆ ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಸರಳವಾಗಿ ನಡೆದ್ರೆ ಮತ್ತೆ ನಾವು ಅದ್ರ ಬಗ್ಗೆ ಏನು ಹೋರಾಟ ಮಾಡೋದಿಲ್ಲ ಒಂದು ವೇಳೆ ಅದು ಅಂದ್ರೆ ಅವ್ನು ಬಂದಿಸ್ಲಿಲ್ಲ ಅಂದ್ರೆ ಮುಂದೆ ಅವ್ರು ನಮ್ಮ ಜಿಲ್ಲೆಯಿಂದ ಗಡಿಪಾರು ಮಾಡಲಿಲ್ಲ ಅಂದ್ರೆ ಇದು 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 ಒಂದು ಶಾಂಪಲ್ ಹೋರಾಟ ಇನ್ನು ಮುಂದೆ ದೊಡ್ಡ ಪ್ರಮಾಣದ ಹೋರಾಟ ಕೈಗೊಂಡು ಮುಂದಿನ ಜನದ ಹೆಚ್ಚಿನ ಈ ಜಿಲ್ಲೆ ಅಲ್ಲ ಇಡೀ ರಾಜ್ಯದಲ್ಲೇ ಒಂದು ದೊಡ್ಡ ಹೋರಾಟ ಮಾಡ್ಬೇಕಂತ ಹೇಳಿ ಅವೆಲ್ಲರೂ ಹಿರಿಯರು ಸೇರಿ ಕೂಡ ಚರ್ಚೆ ಮಾಡಿ ಮತ್ತೆ ಹೋರಾಟ ಮಾಡುವಂಥ ಕೆಲಸ ಮುಂದುವರಿಸುವಂಥ ಕೆಲಸ ನಾವು ಮಾಡಬೇಕು ನಿಜ ಶರಣ ಅಂಬಿಕರ ಚೌಡಯ್ಯ ಅವರನ್ನ ಮತ್ತು ಕೋಲಿ ಸಮಾಜವನ್ನ ಅವಮಾನಿಸಿದವರನ್ನ ಗಡಿಪಾರು ಮಾಡಬೇಕು ಹೋಲಿ ಕಬ್ಬಲಿಗ ಸಮಾಜ ಮತ್ತು ಪರ್ಯಾಯ ಪದಗಳನ್ನು ಎಸ್ಟಿ ಜಾತಿಗೆ ಸೇರಿಸಬೇಕು ಕಲಬುರಗಿ ಹೈಕೋರ್ಟ್ ಪೀಠದ ಆದೇಶದಂತೆಯೇ ನಾಯಕ ವಾಲ್ಮೀಕಿ ಬೇಡರ ಜಾತಿಗಳನ್ನು ಅನುಸೂಚಿತ ಬುಡಕಟ್ಟು ಪಟ್ಟಿಯಿಂದ ಈ ಕೂಡಲೇ ಕೈಬಿಡಬೇಕು ಎಂದು ಆಗ್ರಹಿಸಿದರು ಪ್ರತಿಭಟನೆ ಬಳಿಕ ಜಿಲ್ಲಾಧಿಕಾರಿ ಮೂಲಕ ಸಿಎಂ ಸಿದ್ದರಾಮಯ್ಯಗೆ ಮನವಿ ಪತ್ರ ಸಲ್ಲಿಸಿದರು ಈ ಎಲ್ಲ ನಮ್ಮ ಜನ ಪರವಾಗಿ ಬಿಡುತ್ತೇವೆ ಅದಕ್ಕೆ ಈ ಸಮಾಜಕ್ಕೆ ಸಮಾಜಕ್ಕ ಮೀಸಲಾತಿಯನ್ನೇ ಹಲವಾರು ವಿಚಾರಗಳು ಆ ವಿಚಾರಕ್ಕೂ ಕೂಡ ತಾವು ಗಮನ ಹರಿಸಿ ಒಂದು ವ್ಯವಸ್ಥೆಯಲ್ಲಿ ನಾವು ಅದನ್ನು ವ್ಯವಸ್ಥೆ ಮಾಡಬೇಕು ಸನ್ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ಬರಬೇಕು ಅಷ್ಟೇ ಅಲ್ಲದೆ ಈ ಸಮಾಜದಲ್ಲಿ ಸಾವತ್ತು ವರ್ಷ ಬಂದಿರತಕ್ಕಂತ ಹೋಳಿ ಕಬ್ಬಲಿಗೆ ಅಂಬಿಗೆ ಬಸ್ತಿ ಸಮಾಜದ ಒಂದು ಮೀಸಲಾತಿ ಎಷ್ಟಿ ಅಂತಕ್ಕಂಥದ್ದು ಇನ್ನೂರಿಗೆ ಆಗ್ತಾ ಇಲ್ಲ ಆ ಕೂಡ ಈ ಒಂದು ಒತ್ತಡದಿಕೆ ಮುಖಾಂತರ ನಾವು ಮಾಡ್ತಾ ಇದ್ದೀವಿ ಸಮರ್ಥವಾಗಿ ನೀವು ಒಂದು ಮನವಿಯನ್ನು ನೀಡ್ತಾ ಎಲ್ಲರೂ ಎಲ್ಲರ ಪರವಾಗಿ ಆ ಕಿಡೇಡಿಗಳನ್ನ ಅರೆಸ್ಟ್ ಮಾಡಿ ಗರಿಪಾಯಿ ಮಾಡಬೇಕು ಅಂತಕ್ಕಂಥ ಇನ್ನು ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಡಿಸಿ ಹರ್ಷಲ್ ಬೋಯರ್ ಎಸ್ಪಿ ಪೃಥ್ವಿ ಶಂಕರ್ ಅವರು ವೇದಿಕೆಗೆ ಆಗಮಿಸಿ ಧರ್ಮಗುರುಗಳು ಹಾಗೂ ಮುಖಂಡರಿಂದ ಮನವಿ ಸ್ವೀಕರಿಸಿದರು ಬಳಿಕ ಮಾತನಾಡಿದ ಡಿಸಿ ಬೇಡಿಕೆಗಳ ಮನವಿಯನ್ನ ಕೂಡಲೇ ಸರ್ಕಾರಕ್ಕೆ ಕಳುಹಿಸಲಾಗುವುದೆಂಬ ಭರವಸೆ ನೀಡಿದರು ಎಲ್ಲ ಜಿಲ್ಲೆಗಳೋದು ಕೂಡ ಸಂಬಂಧಪಟ್ಟಂಗೆ ಇದೆ ಮತ್ತು ಕೆಲವು ವಿಷಯಗಳು ನಮ್ಮ ಜಿಲ್ಲೆಗೆ ವ್ಯಾಪ್ತಿಯಲ್ಲಿ ಬರೋದು ಕೂಡ ಇದ್ದಾವೆ ಯಾಕಂದರೆ ಕೆಲವು ಕಾಸ್ಟ್ ಸರ್ಟಿಫಿಕೇಟ್ಸ್ದು ಇಶ್ಯೂಸ್ ನಮ್ಮ ಹತ್ರ ಕೂಡ ಇದೆ ಸೊ ಅದರ ಬಗ್ಗೆ ನಾವು ಒಂದು ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಅಂತ ಅಮಲದ ಹುದ್ದೆ ಅವರು ಅಧಿಕಾರಿಗಳು ಇದ್ದಾರೆ ಅವರು ಅವರು ಅಧ್ಯಕ್ಷದಲ್ಲಿ ಒಂದು ಕಮಿಟಿಯೆಲ್ಲ ಮಾಡಿ ಅವರು ಎಲ್ಲ ಪ್ರಕರಣಗಳು ಪರಿಶೀಲನೆ ಮಾಡ್ತಾ ಇದ್ದಾರೆ ಈಗ ನಮ್ಮ ಎ ಸಿ ಹೊಸ್ದಾಗಿ ಬಂದಿರೋದ್ರಿಂದ ಅವ್ರಿಗೆ ಸ್ವಲ್ಪ ಟೈಮ್ ಬೇಕಾಗತ್ತೆ ಬಟ್ ನಾನು ಅವ್ರಿಗೆ ಆದಷ್ಟು ಬೇಗ ಈ ಎಲ್ಲ ಮುಗಿಸಿ ನನಗೆ ವರದಿ ಕೊಡೋಕ್ಕೆ ಸಲ್ಲಿಸಲಿಕ್ಕೆ ನಾವೆಲ್ಲ ಹೇಳಿದ್ದೀವಿ ಆ ವರದಿ ಬಂದ ತಕ್ಷಣ ನಾವೆಲ್ಲ ಇದರಲ್ಲಿ ಏನು ಸತ್ಯಾಪನೆ ಆಗುತ್ತೆ ಏನಾದರೂ ಅಭಿಪ್ರಾಯ ಬರುತ್ತೆ ಮತ್ತು ನಮ್ಮ ಕಾನೂನು ಚೌಕಟ್ಟದಲ್ಲಿ ನಾವು ಏನಿದೆ ನಾವು ಖಂಡಿತವಾಗಿ ಅದು ಆತರ ತೀರ್ಮಾನ ತಗೊಂಡು ಅರ್ಹ ವ್ಯಕ್ತಿಗಳಿಗೆ ಅನುಕೂಲ ಮಾಡೋದು ಎಲ್ಲ ವ್ಯವಸ್ಥೆ ನಾವು ಮಾಡ್ತೀವಿ ಬಹಳ ಸ್ಪಷ್ಟವಾಗಿ ಮುಖಾಂತರ ನಂಬಿಸಿದ್ದಾರೆ ಅದು ನಾವು ರಾಜ್ಯ ಸರ್ಕಾರಕ್ಕೆ ತಲುಪಿಸ್ತೇವೆ ಇದೇ ವೇಳೆ ಜಾತಿಗಳ ನಡುವೆ ಜಗಳ ತಂದಿಟ್ಟು ಸಮಾಜದಲ್ಲಿ ಶಾಂತಿ ಕದಡುತ್ತಿರುವ ಶ್ರವಣಕುಮಾರ ಔರಾದಿ ಹಾಗೂ ಮರೆಪ ನಾಯಕ ವಿರುದ್ದ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿದರು ಕೋಲಿ ಸಮಾಜದ ಸರ್ಕಾರಿ ನೌಕರರ ಮೇಲೆ ನಿರಂತರ ದಬ್ಬಾಳಿಕೆ ನಡೀತಿರೋರ ವಿರುದ್ದ ಕೋಲಿ ಸಮಾಜದ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದರು

நான் இல்ல சேர்த்தீங்க நாய அவர கீழே சப்ந்த வயசுல நமக்கு அம்பிகர சவுடைய குரு எஸ் முக்கிய மகாச்புருஷரோ அஷ்டே முக்கிய கனிகாசே முக்கிய மகர்சி வால்மீகி அவர் நமக்கு அஷ்டே முக்கிய சத்புருஷ மரியாதை கொடுவ

ನಮ್ಮ ಸಮಾಜ ಎಷ್ಟಿ ಕಲಿಸ್ಬೇಕು ಎಷ್ಟಿ ಫೈಲ್ ಕಲಿಸ್ಬೇಕು ಪಾರ್ಲಿಮೆಂಟ್ ಅಲ್ಲಿ ಮಾತಾಡಬೇಕು ಅಂತ ಹೇಳಿದ್ರೆ ನಾವು ಹೇಳಕ ಅರವತ್ತು ಲಕ್ಷ ಜನ ಇದ್ದೀವಿ ನಮ್ಮಿಂದ ಹದಿನೈದರಿಂದ ಇಪ್ಪತ್ತು ಲೋಕಸಭಾ ಸದಸ್ಯರು ಆಯ್ಕೆ ಆಗ್ತಾರೆ ನೂರು ಜನ ನೂರು ಜನ ವಿಧಾನಸಭಾ ಸದಸ್ಯರು ಆಯ್ಕೆ ಆಗ್ತಾರೆ ಆದ್ರೆ ನಮ್ಮವರು ಒಟ್ಟೇ ಒಬ್ಬರಿಲ್ಲ ಅದನ್ನು ನಮ್ಮ ನಾಚಿಕೆ ಆಗ್ತದೆ ಈ ಒಂದು ಸರ್ಕಾರಗಳು ನಮ್ಮ ಒಂದು ಓಟ್ ಬಳಸ್ಕೊಂಡು ನಮ್ಮ ಒಂದು ತಾಕತ್ತು ಬಳಸ್ಕೊಂಡು ಅವರು ಸರ್ಕಾರ ಮಾಡ್ತಾ ಇದ್ದಾರೆ ಆದ್ರೆ ನಮ್ಮ ಸಮಾಜದ ಯಾವೊಬ್ಬ ನಾಯಕನಿಗೂ ಬೆನ್ನೆಲುಬಾಗಿ ನಿಲ್ತಾ ಇಲ್ಲ ಈ ಒಂದು ಎರಡು ಜಿಲ್ಲೆ ಯಾದಗಿರಿ ಮತ್ತು ಗುಲ್ಬರ್ಗದಲ್ಲಿ ನಮ್ಮ ತಲವಾರು ಸರ್ಟಿಫಿಕೇಟ್ ಕೊಡೋದಕ್ಕೆ ತಂದೆ ತಕರಾರು ತೆಗಿತಾ ಇದ್ದಾರೆ ಯಾಕೆ ನಮ್ಮ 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 ಶಕ್ತಿ ನಾವು ತೋರಿಸ್ಬೇಕಾಗಿದೆ ಮತ್ತೆ ನಮ್ಮಿಂದ ಆಯ್ಕೆ ಆದಂತ ಹದಿನೈದು ಇಪ್ಪತ್ತು ಜನ ಶಾಸಕರು ನಾವು ಭಿನ್ನವಾಗಿ ನಿಲ್ಬೇಕಾಗಿದೆ ನಾವು ಅಂಬಿಗರು ಅಂಬಿಗರು ನಂಬಿದ್ದಕ್ಕೆ ಎಲ್ಲಾರ್ಗು ತರವೇ ಮುಗ್ಸಿವಿ ಅಂತ ಶ್ರೀರಾಮನೇ ನಾವು ತಡ ಮುಗ್ಸಿವಿ ತರ ತಡ ಅಂತ ನಾವು ಇವತ್ತು ನಮ್ಮ ಸಮಾಜದಲ್ಲಿ ಹುಟ್ಟಂತ ವೇದ ವ್ಯಾಸ ಮಹಾರಾಜನ ಇಡೀ ಬ್ರಾಹ್ಮಣ ಸಮೂಹ ಬ್ರಾಹ್ಮಣ ಜಾತಿ ಪೂಜೆ ಮಾಡ್ತದೆ ಇಡೀ ಅತ್ಯಂತ ಪೂಜೆ ಮಾಡ್ತಾರೆ ವಾಲ್ಮೀಕಿನ ನಮ್ಮ ರಕ್ತ ನಾವು ಪೂಜೆ ಬರ್ತೀರಿ ವಾಲ್ಮೀಕಿ ಒಬ್ಬರಿಗೆ ಅಲ್ಲ ಆದ್ರೆ ಸ್ಥಾನಮಾನಗಳಲ್ಲಿ ನಿಮ್ಗೆ ಎಷ್ಟಿ ಸಿಕ್ಕಿದೆ ನಮಗೂ ಸಿಗುತ್ತೆ ಹಾಗಂತೇಳಿ ನಮ್ ಬಗ್ಗೆ ಬೇರೆ ಅವೆಲ್ಲ ಕಾರ್ಯ ಆಗ್ಲಿ ಆಗ್ಲಿ ಇನ್ನೊಂದಾಗ್ಲಿ ಅಲ್ಲಿ ಹೋಗ್ಬೇಡ್ರಿ ಈ ಭಾರತಕ್ಕೆ ಈ ಒಂದು ಪ್ರಪಂಚಕ್ಕೆ ಮಹಾಭಾರತ ನಾವು ನಾವೇ ಕೊಟ್ಟೀವಿ ಪ್ರತಿಭಟನಾ ನಿರತ ಕೆಲವರು ಸಮಾಜದ ಗುರುಗಳಿಗೆ ಅವಮಾನಿಸಿದವರನ್ನ ಕೂಡಲೇ ಬಂಧಿಸುವವರೆಗೂ ಇಲ್ಲಿಂದ ಕದಲುವುದಿಲ್ಲ ಎಂಬ ಘೋಷಣೆ ಕೂಗಿದ್ರು ಈ ವೇಳೆ ಪರಿಸ್ಥಿತಿ ಬಿಗಡಾಯಿಸ್ತಾ ಹೋಯಿತು ತಕ್ಷಣ ಎಸ್ಪಿ ಮತ್ತು ಡಿಸಿ ಕ್ರಮದ ಭರವಸೆ ನೀಡಿದ ನಂತರ ಶಾಂತರಾದ್ರು ಪ್ರತಿಭಟನೆ ವೇಳೆ ಸಾವಿರಾರು ಪೊಲೀಸ್ ಸಮಾಜದ ಪ್ರತಿಭಟನಾಕಾರರು ಮತ್ತು ಸಮಾಜದ ಗಣ್ಯರು ಉಪಸ್ಥಿತರಿದ್ದರು ಪ್ರತಿಭಟನೆಯಿಂದಾಗಿ ನೇತಾಜಿ ಸರ್ಕಲ್ ಬಳಿ ಮೂರು ಗಂಟೆಗೂ ಅಧಿಕ ರಸ್ತೆ ಸಂಚಾರ ಸ್ಥಗಿತಗೊಂಡಿದ್ದು ಕಂಡುಬಂತು ಅಹಿತಕರ ಘಟನೆ ನಡೆದಂತೆ ಪೊಲೀಸರು ಸೂಕ್ತ ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡರು ನ್ಯೂಸ್ ಟ್ವೆಂಟಿ ಫೋರ್ ಭಾರತ್ ಯಾದಗಿರಿ